ವಯನಾಡಿನ ಭೂಕುಸಿತದಲ್ಲಿ ಮಂಡ್ಯದ ಕುಟುಂಬವೊಂದು ನಾಪತ್ತೆಯಾಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ಇದೀಗ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಲೀಲಾವತಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಇನ್ನು ನಾಪತ್ತೆಯಾದಂತಹ ಲೀಲಾವತಿ ನಿವಾಸಕ್ಕೆ ತಹಶೀಲ್ದಾರ್ ನಿಸರ್ಗ ಅವರು ಭೇಟಿ ಕೊಟ್ಟಿದ್ದಾರೆ. ಇನ್ನು ನಾಪತ್ತೆಯಾಗಿರುವಂತಹ ಕುಟುಂಬದ ನಿವಾಸಕ್ಕೆ ತಹಶೀಲ್ದಾರ್ ನಿಸರ್ಗ ಅವರು ಭೇಟಿ ಕೊಟ್ಟಿದ್ದಾರೆ. ಕುಟುಂಬಸ್ಥರೊಡನೆ ಮಾತುಕತೆ ನಡೆಸಿದ್ದಾರೆ, ಸಂಬಂಧಿಕರೊಡನೆ ಮಾತುಕತೆ ನಡೆಸಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ಗ್ರಾಮಸ್ಥರ ರೋದನೆ ಮುಗಿಲು ಮುಟ್ಟಿದೆ. ತಹಶೀಲ್ದಾರ್ ನಿಸರ್ಗ ಅವರ ಮುಂದೆ ಲೀಲಾವತಿ ಕುಟುಂಬಸ್ಥರು ಅಳಲು ತೋಡ್ಕೊಂಡಿದ್ದಾರೆ. ಇನ್ನು ಮಗಳ ಮನೆಗೆ ತೆರಳಿದ್ದಂತಹ ಸಂದರ್ಭದಲ್ಲಿ ಲೀಲಾವತಿ ಅವರು ನಾಪತ್ತೆಯಾಗಿದ್ದಾರೆ. ಗಾಯಾಳುಗಳು ಮತ್ತು ಮೃತದೇಹಗಳನ್ನ ಗ್ರಾಮಕ್ಕೆ ತಲುಪಿಸ್ಬಿಡಿ, ಏನಾದರೂ ಮಾಡಿ, ಆದರೆ ಮೃತಪಟ್ಟವರ ಮೃತದೇಹಗಳನ್ನ ಆದಷ್ಟು ಗ್ರಾಮಕ್ಕೆ ತಲುಪಿಸಿ ಅಂತ ಇದೀಗ ಕುಟುಂಬಸ್ಥರು ರೋಧಿಸ್ತಾ ಇದ್ದಾರೆ. ತಹಶೀಲ್ದಾರರಲ್ಲಿ ಮನವಿ ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಗಳ ಮನೆಗೆ ಹೋಗಿದ್ರು, ಇದೇ ಸಂದರ್ಭದಲ್ಲಿ ಗುಡ್ಡ ಕುಸಿತ ಆಯಿತು. ಗುಡ್ಡ ಕುಸಿತದಲ್ಲಿ ಸಂಪೂರ್ಣ ಕುಟುಂಬ ನಾಪತ್ತೆಯಾಗಿ ಹೋಯಿತು. ಅದಾದ ಬಳಿಕ ಲೀಲಾವತಿ ಅವರ ಮೃತದೇಹದ ಒಂದು ಕೈ ಏನಿದೆ ಅದರ ಒಂದು ಚಿತ್ರ ಹೊರಗಡೆ ಬರ್ತಾ ಇದ್ದಂತೆ ಇಡೀ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಅದೇ ರೀತಿಯಾಗಿ ಗ್ರಾಮದಲ್ಲೂ ಕೂಡ ನೀರವ ಮೌನ ಆವರಿಸಿದೆ. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಆಗಿರುವಂತಹ ನಿಸರ್ಗ ಅವರು ಭೇಟಿ ಕೊಟ್ಟಿದ್ದಾರೆ. ಲೀಲಾವತಿ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಧೈರ್ಯ ಹೇಳಿದ್ದಾರೆ. ಕತ್ತರಘಟ್ಟ ಗ್ರಾಮದಲ್ಲಿ ಇದೀಗ ನೀರವ ಮೌನ ಆವರಿಸಿದೆ.
ನಮ್ಮಮ್ಮ ಅಂತ. ಅಯ್ಯೋ, ನಮ್ಮ ಪಾಪ ಮಕ್ಕಳೇ ಮಲಗಿದ್ದ ಸರಕ್ಕೆ ಹೊಟ್ಟೋಗೋನೆ.
ತುಮಕೂರು ಮಂದಿಲಿ ಹೋಗ್ಬೇಡ ಅಂತ
ನನಗೆ ತಡ್ಕೊಳಕ್ಕೆ ಇಲ್ಲ.
ಮೊದಲೇ ಹುಷಾರಿಲ್ದಲ್ಲ ಸುಮ್ಮನೆ.
ನಮ್ಮಮ್ಮ ಬರ್ತೀನಿ ಅಂದ್ರು.
ಇಲ್ಲೇ ಇರ್ತಿದ್ರಲ್ಲ, ಯಾಕೆ ಹೋಗಕ್ ಹೋದ್ರಿ ಈಗ ತಾನೇ ಮನೇಲಿ?
ಅಯ್ಯೋ, ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ.
ಯಾವಾಗ್ಲೂ ಇಲ್ಲೇ ಇರೋರು.
ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಮ್ಮಮ್ಮ ಹೊಟ್ಟೋರು, ನಮ್ಮಪ್ಪ ಪುಟ್ ಪುಟ್ ಹೊಟ್ಟೋರು ನನ್ನ.
ಸುಮ್ಕಿರವ, ಹೋಗ್ಲಿ, ಸುಮ್ಕಿರ ಪಾಪ. ಎಂತೆಂತ ಆಯ್ತಾ.
ಆಯಿತು, ನಾನು ನೆಟ್ವರ್ಕ್ ಅವರು ಮಾತಾಡಿ ಸರ್, ಈ ಥರ ಇದೆ ಅವ್ರದ್ದು ರಿಕ್ವೆಸ್ಟ್, ಈ ಥರ ಇದೆ ಅಂತ ಹೇಳ್ತೀನಿ. ಅವರು ಏನು ಹೇಳ್ತಾರೆ ಕೇಳೋಣ.
ಮಾಡಿ ಸರ್, ಅದೊಂದು ವ್ಯವಸ್ಥೆ ಮಾಡಿಕೊಡಿ ಸರ್.
ಆಯ್ತು.
ಅಂತ ನಮ್ಮ ತಾಯಿ ಮತ್ತು ನನ್ನ ತಮ್ಮನ ಪಾಪು ತೀರ್ಕೊಂಡಿದೆ. ಅಲ್ಲಿ ಮನೇಲಿ 5 ಜನ ಇದ್ದರು. ತಮ್ಮ, ನನ್ನ ತಮ್ಮನ ಹೆಂಡ್ತಿ, ಪಾಪು ಮತ್ತು ನಮ್ಮ ಅಪ್ಪ ಅಮ್ಮ ಇದ್ದರು. 3 ಜನ ಬಚಾವಾಗಿದ್ದಾರೆ. ಹಾಸ್ಪಿಟಲಲ್ಲಿದ್ದಾನೆ ನನ್ನ ತಮ್ಮ, ಐಸಿಯುನಲ್ಲಿದ್ದಾನೆ. ನಮ್ಮಮ್ಮ ಮತ್ತು ನಮ್ಮ ಪಾಪು ತೀರೋಗಿದೆ. ತಮ್ಮನ ಪಾಪು ನಮ್ಮಮ್ಮನೂ ಸರ್ ಕರ್ನಾಟಕಕ್ಕೆ ಹೇಗಾದರೂ ಮಾಡಿ ತಲುಪಿಸ್ಕೊಡಿ ಸರ್ ಅಷ್ಟೇ. ನನ್ನ ತಮ್ಮಂಗೆ ಸ್ಪೈನಲ್ ಕಾರ್ಡ್ ಕಟ್ಟಾಗಿದೆ.
ಹಂಗೆ ಹೌದು, ನಾವಿಲ್ಲೇ ಎಲ್ಲಾದರೂ ಕರ್ನಾಟಕದಲ್ಲಿ ಹಾಸ್ಪಿಟಲಲ್ಲಿ ತೋರಿಸ್ಕೊತೀವಿ.
ಬದುಕಿರೋರನ್ನ ಇಲ್ಲಿ ಕಳಿಸ್ಕೊಡ್ರಿ. ಹ್ಮ್
ಅಂತ್ಯ ಸಂಸ್ಕಾರನ ಸರ್ ಇಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್
ದಯವಿಟ್ಟು ಬಾಡಿಗಳನ್ನ ಸರ್ ಇಲ್ಲಿಗೆ ಕೊಡಿಸಿ ಅಂತ ಕೇಳ್ಕೊತೀನಿ ಸರ್ ನಾನು ಅಂತ.
ಹ್ಮ್
ನಮ್ಮ ತಾಯಿ ಮತ್ತು ನನ್ನ ತಮ್ಮನ ಪಾಪು ತೀರ್ಕೊಂಡಿದೆ.
ಮದುವೆ ಆಗಿ ಅಲೆಯ 3 ತಿಂಗಳು 4 ವರ್ಷ 4 ವರ್ಷ ನಡೀತಾ ಇತ್ತು.
ಹ್ಮ್
3 ವರ್ಷ 3.5 ವರ್ಷ ನಾ ಮದುವೆಯಾಗಿ.
ಹ್ಮ್ ಹೇಳಿ.
ಆದರೆ ಅವರು ಪ್ರೆಗ್ನೆಂಟ್ ಆಗಿ ಕರ್ಕೊಬರೋ ಗಂಟ ಇಲ್ಲಿದ್ದರು.
ಹ್ಮ್ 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 ಹ್ಮ್
ಡಿಲಿವರಿ ಆದಮೇಲೆ ಅವ್ರ ಯಜಮಾನ್ರು ಇದ್ದರು. 9 ತಿಂಗಳು ಪಾಪನ್ನ ಕರ್ದು ಕಳಿಸ್ಬಿಟ್ಟು ಯುರೋಪ್ಗೆ ಹೋಗಿ 2 ವರ್ಷ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಬಂದರು. ಬಂದಾಗ ಇಲ್ಲಿ ಹೆಂಡ್ತಿ ಮಕ್ಳ ತಕೆ ಬಂದರು ಇಲ್ಲಿಗೆ. ಅವ್ರ ಅಕ್ಕ ಇದ್ದರು, ಇಲ್ಲಿಗೆ ಬಂದರು.
ಹ್ಮ್ ಹ್ಮ್ ಮಕ್ಳಿದ್ವಾ ಝಾನ್ಸಿ ಅವ್ರಿಗೆ?
ಒಂದು ಪಾಪುವಲ್ಲೇ ನಿಮ್ಮ ಫೋನಲ್ಲಿ ನೋಡ್ನಿಲ್ವಾ ಶ್ರೀನಿ ಹಾಲು ಅಂತ 2.5 ವರ್ಷದ ಪಾಪು ನನ್ನ ಮಗಳದು ಲೀಲಾವತಿ ಅವ್ರ ಅತ್ತೆ.
ಹಾಂ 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 ಈಗ ತೀರೋಗಿರೋದು ಅವರೇ. ಹಾಂ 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 ಹಾಂ
ಅವರು ಬಂದು ಅಲ್ಲಿ ಮನೆಯ ಹೊಸ ಮನೆ ಕಟ್ಟಿದ್ರು.
ಹ್ಮ್
ಅಲ್ಲಿ ನೋಡ್ಕೊಬತ್ತೀನಿ ನಾನು ಮನೆಯ, ಪಾಪು ನೀನು ಬರಬೇಡ, ಮಳೆ ಜಾಸ್ತಿ ಆಗದೆ, ನೀವು ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು ಹೋಯ್ತಾಯಿದ್ರು.
ಹ್ಮ್ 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 ಇಲ್ಲಿಂದ ಯಾವತ್ತು ಹೋದ್ರು?
ಎಷ್ಟನೇ ತಾರೀಕು ಅವ್ರು ಹೋದಾಗ? 10.
ಇಲ್ಲಿಗೆ ಬಂದಿದ್ದು ಯಾವತ್ತು ಅವರು?
ಅವ್ರು ಇಲ್ಲಿ ಬಂದಿದ್ದು 1ನೇ ತಾರೀಕಲ್ಲಿ,
ಹಾಂ
ಇಲ್ಲ ಸರ್, 30ನೇ ತಾರೀಕು.
30.
30ನೇ ತಾರೀಕಲ್ಲಿ ಬಂದಿದ್ರು ಅವರು.
ಯಾರು, ಝಾನ್ಸಿ ಅವರು?
ಯಜಮಾನ್ರು ಮಳೆ ಮೈಯರು ಯುರೋಪಿಂದ
ಹಾಂ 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 ಝಾನ್ಸಿ ಅವರು ಅಲ್ಲೇ ಚಾಮರಾಜನಗರದಲ್ಲೇ ಇದ್ರಾ?
ಅಲ್ಲಿದ್ದು ಅವ್ರ ಯಜಮಾನ್ರು ಬರಬೇಕಾದ್ರೆ ಒಂದು ವಾರ ಅನ್ನಗೆ ಅವರ ಮಾವ ಕರ್ಕೊಬಂದಿದ್ರು, ಇವ್ರ ಅಪ್ಪ ಕರ್ಕೊಬಂದು ಮಳೆ ಜಾಸ್ತಿ ಆಯ್ತದೆ ಇಲ್ಲಿ ಅಂದ್ಬಿಟ್ಟು ಮಗನೂ ಅವಳನ್ನೂ ಇಲ್ಲಿ ಬಿಟ್ಟು ಹೋಗಿದ್ರು.
ಹ್ಮ್ ಹ್ಮ್ ಹ್ಮ್
ಪುನಃ ಅವ್ರ ಯಜಮಾನ್ರು ಬರೋ ಹೊತ್ತಿಗೆ ಬಂದು ಒಂದು ವಾರ ಆಗಿತ್ತು.
ಹ್ಮ್
ಯಜಮಾನ್ರು ಬಂದಾಗ ತಿರ್ಗಾ ಜೊತೇಲಿ ಹೋದ್ರು, ಮನೆ ನೋಡ್ಕೊಬತ್ತೀನಿ ಒಂದು 4 ದಿವಸ ಅಂತ, ನೀನು ಇಲ್ಲೇ ಇರು, ಮಳೆ ಜಾಸ್ತಿ ಆಗದೆ, ಮಗನೂ ಬೇಡ ನೀನು ಬೇಡ ಅಂತ ಹೇಳಿದರು.
ಹ್ಮ್ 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 ನಿಮ್ಮ ಹೆಸರು ಈಗ ಗೊತ್ತಾಗದೆ ನಿಮ್ಮ ಹೆಂಗಿದ್ದಾರಂತೆ ನಿಮ್ಮ ಮಗಳು?
ತಿರ್ಗಾ ಗಂಡ ಒಬ್ಬನೇ ಹೋಯ್ತಾನೆ ಅಂತ ಹೇಳ್ತೀನಿವೆ ಹೋದ್ಲು ಜೊತೇಲಿ. ಮಗಳು ಮಗವ ಹುಡ್ಕಕ್ಕೆ ಹೋಗಿ ಕೈಯೆಲ್ಲ ಏಟ್ ಮಾಡ್ಕೊಂಡವಳೆ, ಏಟಾಗೈತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬೀಗರ್ಗೂ ದೇವರಾಜ್ ಅನ್ನೋರಿಗೆ ಅವ್ರಿಗೂ ಕಾಲೆಲ್ಲ ಏಟಾಗದೆ.
ಏಟಾಗಿದೆ. ಹ್ಮ್ ಹ್ಮ್
ನಮ್ಮ ಒಳಮೈಯನಿಗೆ ಮೂಗ್ಗೆ ಬಾಯಿಗೆ ಶ್ವಾಸಕೋಶಕ್ಕೆ ಎಲ್ಲ ಏಟ್, ಮಣ್ಣು ತುಂಬಿ ಬಗಡ ತುಂಬಿ ತಲೆಗೆ ಏಟಾಗಿ ಮೂಳೆ ಎಲ್ಲ ಮುರಿದೋಗದೆ ಬೆನ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ತುಂಬ ಸೀರಿಯಸ್ಸು, ICU ವಾರ್ಡಲ್ಲಿ ಅವರೇ.
ಹ್ಮ್
ಅವ್ರನ್ನ ನಮ್ಮ ಕರ್ನಾಟಕಕ್ಕೆ ಆಸ್ಪತ್ರೆಗೆ ಮೈಸೂರಿಗೆ ಥರ ವ್ಯವಸ್ಥೆ ಮಾಡಿಕೊಡಿ.
ಹ್ಮ್
ನಾವು ಅಲ್ಲಿ ಗಂಟ ಹೋಗಿ ನೋಡೋಕ್ಕೆ ನಮಗೆ ಶಕ್ತಿ ಇಲ್ಲ.
ಆಗಲ್ಲ. ಹ್ಮ್ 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 ಹ್ಮ್
ನಮಗೆ ಸಭಾ ಸಿಕ್ಕಿದ್ರೆ ಲೀಲಾವತಿದುವೆ ಶ್ರೀನಿ ಅಲ್ದು ನಮ್ಮ ಪಾಪದ್ವೆ ಸಿಕ್ಕಿದ್ರೆ ಸಭಾ ಇಲ್ಲಿಗೆ ತರಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿ.
ಹ್ಮ್
ನಾನೀಗ ತಹಸೀಲ್ದಾರ್ ಹತ್ರ ಮಾತಾಡಿದ್ದೀನಿ, DC ಸಾಹೇಬ್ರಿಗೆ ಹೇಳಿ, ಕುಳ್ಳಮ್ಮನ ಮಗಳು ಕುಳ್ಳಮ್ಮದಳಿಯ ಕುಳ್ಳಮ್ಮನ ಮೊಮ್ಮಗಳು ಅಂತ ಹೇಳಿ ಅವ್ರ ಜೊತೆ 4 ದಿವಸ ಕೆಲಸ ಮಾಡಿದ್ದೀನಿ ನಾನು ಅವ್ರಿಗೆ.
ಹ್ಮ್ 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 ಹ್ಮ್.
ನಾಡಲ್ಲಿ ಆಗಿರುವಂಥ ಅತಿ ಮಳೆಯಿಂದಾಗಿ ನಮ್ಮ ಈ ಕತ್ತರಘಟ್ಟ ಗ್ರಾಮದಿಂದ ಇಬ್ಬರು ಹೆಣ್ಮಕ್ಳನ್ನ ಅಲ್ಲಿಗೆ ಮದುವೆ ಮಾಡಿ ಕೊಟ್ಟಿದ್ರು ಸರ್ಗೂರಿಗೆ. ಅವ್ರು ಅಲ್ಲಿಂದ ಕುಟುಂಬ ಸಮೇತ ವಯನಾಡಲ್ಲಿ ಸೆಟ್ಲಾಗಿ ಮನೆ ಮಾಡಿಕೊಂಡು ವಯನಾಡಲ್ಲಿದ್ದರು. ಅಲ್ಲಿ ಇಬ್ಬರು ಲೀಲಾವತಿ ಅನ್ನೋರು ಮತ್ತು ಒಂದು ಮಗು ನಿಹಾಲ್ ಅನ್ನೋ ಮಗುಗೆ ಏನು ಲ್ಯಾಂಡ್ ಸ್ಲೈಡಲ್ಲಿ ಅವರು ಇದಕ್ಕೆ ಪ್ರಾಣ ಕಳ್ಕೊಂಡಿದ್ದಾರೆ. ಅದು ಬಾಡಿನ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಮತ್ತು ಇನ್ನು 3 ಜನಕ್ಕೆ ಸಿವಿಯರ್ ಆಗಿ ಸಮಸ್ಯೆ ಆಗಿದೆ.
ಇದೇ ಕುಟುಂಬದವರು.
ಇದೇ ಕುಟುಂಬದವರು, ಒಂದೇ ಕುಟುಂಬದವರು, 5 ಜನ ಒಂದೇ ಕುಟುಂಬದವರು. ಇಬ್ಬರಿಗೆ ಡೆತ್ ಆಗಿದೆ, ಇನ್ನು 3 ಜನ ಚಿಕಿತ್ಸೆ ಪಡಿತಾ ಇದ್ದಾರೆ. ಅದೀಗ ಮನೆಯವರು ಅವ್ರನ್ನ ಶಿಫ್ಟ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನೋಡೋಣ, ಅವ್ರ ಆರೋಗ್ಯದ ಪರಿಸ್ಥಿತಿ ಹೆಂಗಿದೆ ಎಲ್ಲ ನೋಡಿ ಶಿಫ್ಟ್ ಮಾಡ್ಲಿಕ್ಕೆ ಇದು ಮಾಡಬೇಕು. ನಾನು DC ಅವ್ರ ಹತ್ರ ಮಾತಾಡ್ತೀನಿ, ನಮ್ಮ DC sir ಹತ್ರ ಡಿಸ್ಕಸ್ ಮಾಡಿ ಏನು ಸಹಾಯ ಮಾಡ್ಕೊಡ್ಬೋದು ಮನೆಯವ್ರಿಗೆ ಖಂಡಿತ ನಾವು ಸರ್ಕಾರದ ವತಿಯಿಂದ ಮಾಡಿಕೊಡ್ತೀವಿ.
ಅಂದರೆ ಕತ್ತರಘಟ್ಟಗೆ ಕರ್ಕೊಂಡ್ಬನ್ನಿ.
ಇವರು ರಿಕ್ವೆಸ್ಟು ಅದೇ, ಇಲ್ಲಿಗೆ ಕರ್ಕೊಂಬಂದ್ರೆ ನಾವು ಇಲ್ಲೇ ನೋಡ್ಕೊಳ್ತೀವಿ ಅಂತ ಇವರು ಒಂದು ರಿಕ್ವೆಸ್ಟ್ ಇದೆ. ಇದು ಮಾಡಿ ಅದು ನೋಡೋಣ, ನಾನು ಮೇಲೆ ಅಧಿಕಾರಿಗಳ ಹತ್ರ ಮಾತಾಡಿ ಏನು ಮಾಡ್ಬೋದು, ಕ್ರಮ ಮಾಡ್ಬೋದು. ನಾಡಲ್ಲಿ ಆಗಿರುವಂಥ ಅತಿ ಮಳೆಯಿಂದಾಗಿ ನಮ್ಮ ಈ ಕತ್ತರಘಟ್ಟ ಗ್ರಾಮದಿಂದ ಇಬ್ಬರು ಹೆಣ್ಮಕ್ಳನ್ನ ಅಲ್ಲಿಗೆ ಮದುವೆ ಮಾಡಿ ಕೊಟ್ಟಿದ್ರು.